ಕೇಂದ್ರದ ಗೃಹ ಸಚಿವ ಅಮಿತ್ ಶಾ ಅವರಿಗೆ ನಾಲಾಯಕ್ ಅಂದ ಸಚಿವ ಪ್ರಿಯಾಂಕ್ ಖರ್ಗೆ ಕರ್ನಾಟಕ ಕಂಡ ಅತ್ಯಂತ ನಾಲಾಯಕ ಮಂತ್ರಿಯಾಗಿದ್ದಾರೆ ಅಂತ ರಾಜ್ಯ ಬಿಜೆಪಿ ವಕ್ತಾರೆ ಸುಧಾ ಹಾಲ್ಕಯಿ ಸಚಿವರ ವಿರುದ್ಧ ತೀವ್ರ ವಾಗ್ದಾಳಿ ನಡೆಸಿದರು.
kalaburgiಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಮಾತೆತ್ತಿದ್ರೆ ಕೇಂದ್ರದ ಮೇಲೆ ಗೂಬೆ ಕೂರಿಸುವ ಕಲಬುರಗಿ ಜಿಲ್ಲಾ ಉಸ್ತುವಾರಿ ಸಚಿವ ಪ್ರಿಯಾಂಕ್ ಖರ್ಗೆ ಅವರಿಗೆ ಅಮಿತ್ ಶಾ ಹಾಗೂ ದೇಶದ ಪ್ರಧಾನಮಂತ್ರಿ ಮೋದಿ ಅವರ ಬಗ್ಗೆ ಮಾತನಾಡುವ ಯಾವ ನೈತಿಕತೆ ಇಲ್ಲದ ಈ ವ್ಯಕ್ತಿ ವ್ಯಕ್ತಿತ್ವವೇ ಇಲ್ಲದ ನಾಲಾಯಕ ಮಂತ್ರಿಯಾಗಿದ್ದಾರೆ. ತಮ್ಮ ಸಚಿವಾಲಯ IT BT ಹಾಗೂ ಗ್ರಾಮೀಣಾಭಿವೃದ್ಧಿಯಲ್ಲಿ ಯಾವುದೇ ರೀತಿಯ ಸಾಧನೆ ಮಾಡದೆ ಮಾತನಾಡುವುದೇ ಸಾಧನೆ ಮಾಡಿದ ಸಚಿವ ಪ್ರಿಯಾಂಕ್ ಖರ್ಗೆ ಕರ್ನಾಟಕದ ನಾಲಾಯಕ ಮಂತ್ರಿಯಾಗಿದ್ದಾರೆ ಎಂದರು.
ಮಾಧ್ಯಮದ ಅಣ್ಣ ತಮ್ಮಂದಿರಿಗೆ ನಮಸ್ಕಾರಗಳು. ಮತ್ತೊಮ್ಮೆ ಬಹಳ ಒಂದು ದುಃಖದ ಸಂಗತಿ ಅಂತಲೇ ಹೇಳ್ತೀನಿ ನಾನು. ಪತ್ರಿಕಾಗೋಷ್ಠಿ ಯಾವಾಗಲೂ ಒಂದು ನೆಗೆಟಿವ್ ವಿಷಯದಲ್ಲಿ ನಾವು ಮಾತಾಡ್ತಾ ಇದ್ದೀವಿ. ಯಾಕಂದರೆ ಯಾವುದೋ ಒಂದು ಪ್ರೊಡಕ್ಟಿವ್ ನಮ್ಮ ಕಲಬುರಗಿ ಜಿಲ್ಲೆಯಲ್ಲಿ ಆಗ್ತಾ ಇಲ್ಲ, ಯಾವುದೇ ಥರದ ನೆರವು ಸಿಗ್ತಾ ಇಲ್ಲ, ಯಾವುದೇ ಥರದ ಪ್ರಗತಿ ಆಗ್ತಾ ಇಲ್ಲ. ಇಷ್ಟರ ಮಧ್ಯದಲ್ಲಿ ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರಾದ ಪ್ರಿಯಾಂಕ್ ಖರ್ಗೆ ಅವರು ಸದನದಲ್ಲಿ ನಮ್ಮ ಯೂನಿಯನ್ ಹೋಮ್ ಮಿನಿಸ್ಟರ್ ಆದ ಅಮಿತ್ ಶಾಜಿ ಅವರಿಗೆ ಒಂದು ಬಹಳ ಒಂದು ಕೀಳವಾದ ಪದವನ್ನು ಉಪಯೋಗಿಸ್ತಾರೆ. ಇದೇನು ಮೊದಲನೇ ಸಲ ಅವ್ರು ಮಾಡ್ತಾ ಇಲ್ಲ. ಮೊದಲು ಸಹ ಗುಲ್ಬರ್ಗದಲ್ಲಿ ಅವರು ಫಸ್ಟ್ ಟೈಮ್ ಎರಡೂವರೆ ವರ್ಷದಲ್ಲಿ ಫಸ್ಟ್ ಟೈಮ್ ರೈತರಿಗೆ ಭೇಟಿಯಾಗಕ್ಕೆ ಬಂದಾಗ ಆವಾಗನೂ ಸಹ ಆದರಣೀಯ ನರೇಂದ್ರ ಮೋದಿಜಿ ಅವರಿಗೆ ಮತ್ತು ಪ್ರಿಯಾಂಕ್ ಅಮಿತ್ ಶಾಜಿ ಅವರಿಗೆ ಒಂದು ಕೀಳುವಾದ ಪದವನ್ನು ಉಪಯೋಗಿಸಿದ್ರು. ಈಗೂ ಸಹ ನಾಲಾಯಕ್ ಅನ್ನೋ ಒಂದು ಪದವನ್ನು ಉಪಯೋಗಿಸಿದ್ದಾರೆ. ಒಂದು ಸಭ್ಯತೆ ಇಲ್ಲದ ಒಂದು ಈ ವ್ಯಕ್ತಿಯವರು, ಒಂದು ಯೋಗ್ಯತೆ ಇಲ್ಲದ ವ್ಯಕ್ತಿಯವರು. ಯಾಕೆ ಹೇಳ್ತೀನಿ ಅಂತಂದರೆ, ಬರೀ ಒಂದು ಜಿಲ್ಲೆಯ ಅವರಿಗೆ ಒಂದು ಉಸ್ತುವಾರಿ ಸಚಿವರಾಗಿ ಮಾಡಿದ್ದಾರೆ. ಇಲ್ಲಿ ಅವರ ನೇತೃತ್ವದಲ್ಲಿ ನಮ್ಮ ಕಲಬುರಗಿ ಜಿಲ್ಲೆ ವಿದ್ಯಾಭ್ಯಾಸದಲ್ಲಿ ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ರಿಸಲ್ಟಲ್ಲಿ ಕಟ್ಟ ಕಡೆಯ ಸ್ಥಾನದಲ್ಲಿದೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ. ಇದಕ್ಕೆ ನಾಲಾಯಕ್ ಅನ್ಬೇಕಾ ಅಥವಾ ಲಾಯಕ್ ಅನ್ಬೇಕಾ? ನಮ್ಮ ಕಲಬುರಗಿ ಜಿಲ್ಲೆ ಮಾಲ್ ನ್ಯೂಟ್ರಿಷನಲ್ಲಿ ಫಸ್ಟ್ ಇದೆ. ಅಂದರೆ ಅತ್ಯಂತ ಜಾಸ್ತಿ ಆದ ಮಾಲ್ ನ್ಯೂಟ್ರಿಷನ್ ಮಕ್ಕಳು, ಮಹಿಳೆಯರು ನಮ್ಮ ಜಿಲ್ಲೆಯಲ್ಲಿದ್ದಾರೆ. ಇದಕ್ಕೆ ಲಾಯಕ್ ಅನ್ಬೇಕಾ, ನಾಲಾಯಕ್ ಅನ್ಬೇಕಾ? ನಮ್ಮ ಜಿಲ್ಲೆಯ ಪರ್ ಕ್ಯಾಪಿಟಾ ಇನ್ಕಮ್, ನಾನು ಮೊದಲು ಸಹ ಅನೇಕ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ದೆ, per capita income it is last, ನಮ್ಮ ರಾಜ್ಯದಲ್ಲಿ ಕಡಿಮೆ ಇದೆ. ಇದಕ್ಕೆ ಲಾಯಕ್ ಅನ್ಬೇಕಾ, ನಾಲಾಯಕ್ ಅನ್ಬೇಕಾ?
ನಮ್ಮ ಜಿಲ್ಲೆಯಲ್ಲಿ ಕಾನೂನು ಸುವ್ಯವಸ್ಥೆ ಕುಸಿದೋಗಿದೆ. ಹೆಚ್ಚಿನ ಮಟ್ಟದಲ್ಲಿ ಕ್ರೈಮ್ ರೇಟ್ ಜಾಸ್ತಿ ಆಗ್ತಾ ಇದೆ. ಮೊನ್ನೆ ಸಹ ಗೊತ್ತಾಗಿತ್ತು, ಡ್ರಗ್ಸು ಸಹ ಇಲ್ಲಿ ಜಾಸ್ತಿ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು. ಇದಕ್ಕೆ ಲಾಯಕ್ ಅನ್ಬೇಕಾ, ನಾಲಾಯಕ್ ಅಂತ ಹೇಳ್ಬೇಕು? ಇವರ ಸ್ವಂತ ಕುಟುಂಬಕ್ಕೆ ರಜಾಕರು ಬೆಂಕಿ ಹಚ್ಚಿದ್ರು. ಅವರ ಮನಸ್ಥಿತಿಯನ್ನು ಓಲೈಕೆ ಮಾಡಿಕೊಂಡು ಇವರು ಇನ್ನೂ ಮಾತಾಡ್ತಾರೆ. ಇದಕ್ಕೆ ಲಾಯಕ್ ಅನ್ಬೇಕಾ, ನಾಲಾಯಕ್ ಅನ್ಬೇಕಾ? I T B T minister ಅಲ್ಲಪ್ಪ ಇವರು. ಗೂಗಲ್ಲು ನಮ್ಮ ರಾಜ್ಯವನ್ನು ಬಿಟ್ಟು ನೆರೆಹೊರೆಯ ಒಂದು ನೇಬರಿಂಗ್ ಸ್ಟೇಟಿಗೆ ಹೋಗಿದೆ. ಸುಮಾರು ಒಂದು ಲಕ್ಷ ಮೂವತ್ತು ಸಾವಿರ ಜಾಬ್ ಆಪರ್ಚುನಿಟೀಸನ್ನು ನಮ್ಮ ರಾಜ್ಯದ ಜನರು ಕಳ್ಕೊಂಡಿದ್ದಾರೆ. ಇದಕ್ಕೆ ಲಾಯಕ್ ಅನ್ಬೇಕಾ, ನಾಲಾಯಕ್ ಅನ್ಬೇಕಾ? ಯಾವ ರೀತಿಯಿಂದ ಇವರು ನಮ್ಮ ಜಿಲ್ಲೆಗೆ ಒಳ್ಳೆತನನ ಮಾಡಿದ್ದಾರೆ ಹೇಳಿ? ಒಂದಾದರೂ ದಿಶಾ ಮೀಟಿಂಗ್ ಮಾಡಿದಾರಾ? ಇದಕ್ಕೆ ಲಾಯಕ್ ಅನ್ಬೇಕಾ ಅಥವಾ ನಾಲಾಯಕ್ ಅನ್ಬೇಕಾ? ಯಾವ ನೈತಿಕತೆ ಇಟ್ಕೊಂಡು ಇವರು ಅಮಿತ್ ಶಾಜಿ ಅವ್ರ ಬಗ್ಗೆ ನಾಲಾಯಕ್ ಪದವನ್ನು ಉಪಯೋಗಿಸ್ಕೊಂತಾರೆ? ಅಂತಾರಾಷ್ಟ್ರ ಮಟ್ಟದಲ್ಲಿ, ಇಡೀ ಅಂತಾರಾಷ್ಟ್ರ ಮಟ್ಟದಲ್ಲಿ ಒಂದು ನಮ್ಮ ಹೆಮ್ಮೆಯ ಪ್ರಧಾನಮಂತ್ರಿ ಆದರಣೀಯ ನರೇಂದ್ರ ಮೋದಿಜಿ ಅವರಿದ್ದಾರೆ. ಅತಿ ಹೆಚ್ಚಿನ ಗೌರವಯುತ ಪ್ರಶಸ್ತಿಗಳನ್ನು ಅವರು ಕೊಟ್ಟಿದ್ದಾರೆ. ಅವ್ರ ಬಗ್ಗೆ ಕೀಳಾಗಿ ಮಾತಾಡ್ತಾರೆ. ಆದರಣೀಯ ನರೇಂದ್ರ ಮೋದಿಜಿಯವ್ರ ಬಗ್ಗೆ, ಅಮಿತ್ ಶಾಜಿ ಅವ್ರ ಬಗ್ಗೆ ಕೀಳಾಗಿ ಮಾತಾಡೋದೇ ಒಂದು ಕಾಯಕ ಅಂತ ಅನ್ಕೊಂಡಿದ್ದಾರೆ ಇವರು.
ಸ್ಟಾರ್ ಲೈಫ್ ಕೇರ್ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ ಕಲಬುರಗಿಯಲ್ಲಿ ಸ್ತ್ರೀರೋಗ ಹಾಗೂ ಮಕ್ಕಳ ಚಿಕಿತ್ಸೆಗಾಗಿಯೇ ಸ್ಟಾರ್ ಲೈಫ್ ಕೇರ್ ಪ್ರತ್ಯೇಕ ಆಸ್ಪತ್ರೆ ಆರಂಭ. ಮಹಿಳಾ ವೈದ್ಯರು ಸಿಬ್ಬಂದಿ ಹೊಂದಿರುವ ಕಲ್ಯಾಣ ಕರ್ನಾಟಕದ ಮೊದಲ ಆಸ್ಪತ್ರೆ ಸ್ಟಾರ್ ಲೈಫ್ ಕೇರ್ ಕಲಬುರಗಿ ಜಿಲ್ಲೆಯ ಅತ್ಯಾಧುನಿಕ ತಾಯಿ ಮತ್ತು ಶಿಶುವಿನ ಆರೈಕೆಯ ಆಸ್ಪತ್ರೆ. ಸ್ತ್ರೀರೋಗ ತಜ್ಞ ಖ್ಯಾತ ವೈದ್ಯರು ಹಾಗೂ ಮಕ್ಕಳ ತಜ್ಞ ಖ್ಯಾತ ವೈದ್ಯರ ತಂಡದಿಂದ ಕಡಿಮೆ ದರದಲ್ಲಿ ಚಿಕಿತ್ಸೆ, ವಿಶ್ವ ದರ್ಜೆಯ ಉಪಕರಣಗಳ ಮತ್ತು ಅತ್ಯಾಧುನಿಕ ಐಸಿಯು, ಎನ್ಐಸಿಯು ಹಾಗೂ ಇತರೆ ಸೌಲಭ್ಯಗಳಿಂದ ಮಕ್ಕಳಿಗೆ ಗುಣಮಟ್ಟದ ಆರೈಕೆ. ಸ್ಟಾರ್ ಲೈಫ್ ಕೇರ್ ಆಸ್ಪತ್ರೆಯಲ್ಲಿನ ಸೌಲಭ್ಯಗಳು: ದಿನದ ಇಪ್ಪತ್ನಾಲ್ಕು ಗಂಟೆ ತುರ್ತು ಸೇವೆ, ಹೈ ರಿಸ್ಕ್ ಗರ್ಭಧಾರಣೆ, ಒಬ್ಸ್ಟೆಟ್ರಿಕ್ ಐಸಿಯು, ನವಜಾತ ಮತ್ತು ಶಿಶುವಿನ ಎನ್ಐಸಿಯು, ಶಿಶುವಿಗೆ ಸಂಬಂಧಿಸಿದ ಶಸ್ತ್ರಚಿಕಿತ್ಸೆ, ಲ್ಯಾಪ್ರೋಸ್ಕೋಪಿ, ಲಸಿಕಾಕರಣ, ತಜ್ಞ ವೈದ್ಯರ ಸಲಹೆ, ಡಯಾಗ್ನೋಸ್ಟಿಕ್ ಮತ್ತು ಅಲ್ಟ್ರಾಸೌಂಡ್ ಸೇರಿದಂತೆ ಅನೇಕ ಸೌಲಭ್ಯಗಳು ಸ್ಟಾರ್ ಲೈಫ್ ಕೇರ್ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸ್ಟಾರ್ ಲೈಫ್ ಕೇರ್ ಆಸ್ಪತ್ರೆ, ಇನ್ಕಮ್ ಟ್ಯಾಕ್ಸ್ ಆಫೀಸ್ ಮುಂಭಾಗ, ಸೇಡಂ ರಸ್ತೆ, ಕಲಬುರಗಿ. ದೂರವಾಣಿ ಸಂಖ್ಯೆ nine zero three five four three five four zero eight.